ಅಣ್ಣ ಕಿಟ್ಟೈಟು ಕಿಟ್ಟೈಟ್ ಅಣ್ಣ, ಸುಮಲತಾ ವಿಸಿಟ್ ಅಂತ ಹಾಕೊಂಬಿಡಿ ಅಣ್ಣ. ಕರೆಕ್ಟ್ ಆಗಿದೆಯಲ್ಲ ಅಣ್ಣ? ಓಕೆ.
ಮನುಷ್ಯ ಚೂರು ಒಂದು ಸ್ಟೆಪ್ ಹಿಂದಕ್ಕೆ ಎಲ್ಲ ವೈಡಿರಲ್ಲ.
ಹಾಂ,
ವೈಡ್ ಬಾ, ವೈಡಿಗೆ ಬಾ ಕೂಡ.
ಸ್ವಲ್ಪ ಸ್ವಲ್ಪ ಆಗಿ ಬಂದ್ರಣ್ಣ. ಶಶಿಯಣ್ಣ ಶಶಿಯಣ್ಣ.
ಗೌಡ ಹಿಂದೆ ಬಾ, ಕಾಣಲ್ಲ ನನಗೆ. ನೋಡಿ ಗೌಡ ಇದ್ದಾನೆ ಅಲ್ಲಿ. ಕ್ಯಾಮ್ರಾ ಬರ್ತದೆ ಗೌಡ ಹಿಂದೆ.
ನಮ್ಮ ಮೊಮ್ಮಕ್ಳಿಗಾಗಲಿ ಮೊಮ್ಮಕ್ಳಿಗಾಗಲಿ
ಹ್ಞೂ ಎಲ್ಲರಿಗೂ ಬರುತ್ತೆ. ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲರಿಗೂ
ಎಲ್ಲ ಸವಲತ್ತು ತಾಲೂಕು ಲೆವೆಲ್ ಮಾಡ್ತಾರೆ ಸರ್.
ಹಿಂದೆ ಬಾ, ಆಮೇಲೆ ಮಾಡ್ತೀನಿ ಅರ್ಜೆಂಟ್ ಈಗ
ಯಾವ ಪರಿಹಾರ ಇಲ್ಲ ಮಕ್ಳಿಗೆ. ನಾವು ಮಕ್ಕಳಿಗೋಸ್ಕರ ಜೀತವೇ ಮಕ್ಕಳಿಗೋಸ್ಕರ ಬಿಡಿ.
ಆಮೇಲೆ ಮಾಡ್ತೀನಿ ಸುಮಲತಾ ಮೇಡಮ್ ಬಂದಿದ್ದಾರೆ.
ವಯಸ್ಸಾದವ್ರಿಗಾದ್ರೂ ಒಂಥರ ಏನಾದ್ರು.
ಹ್ಞೂ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಎಲ್ಲ ಹಿಂದೆ ಬನ್ನಿ.
ಪಾಪನ ಎತ್ಕೊಂಡಿದ್ದಾರ, ಪಾಪ ಮೇಲೆ ಎಗರ ಮೇಲೆ ಕತ್ತಿ ಅವಳಿಗೆ ಓಡಾಡಿ ಮನೆ
ನಾವೆಲ್ಲ ಎಲ್ಲ ಈಚೆನೆ ಇದ್ರು, ಬೆಂಗಳೂರಿಗೆ ಹೋಗಿದ್ದೆ. ಅದು ಪಾಪ ಮನೆ ಮುಂಚೆನೇ ಎಳೆದ್ಬಿಟ್ಟೈತೆ.
ಇಲ್ಲಿ ತಾಲೂಕು ಬರ್ತಾನೆ ಇಲ್ಲ ಮೇಡಮ್.
ಆಫೀಸ್ ಹಾಸ್ಪಿಟಲ್ ಅಲ್ಲಿ ಜಸ್ಟ್ ಇಮಿಡಿಯೇಟ್ ಒಂದು ಇಂಜೆಕ್ಷನ್ ಕೊಟ್ಟರು. ಅದಾದ್ಮೇಲೆ ಇದು ಆ ಪಾಪಗೆ ಇಲ್ಲಿ ಕಚ್ಚಿತ್ತು, ಹಾಗೆ ಹೆಡ್ ಇಂಜುರಿ ಜಾಸ್ತಿ ಆಗಿದೆ ಅಂದ್ಬಿಟ್ಟು ಇಮಿಡಿಯೇಟ್ ಆಗಿ ಹೋಗಿ ಇಮಿಡಿಯೇಟ್ ಆಗಿ ಹೋಗಿ ಅಂದ್ರು. ಅದು ಬಿಟ್ಟರೆ ನಮ್ಗೆ ಅಲ್ಲಿ ಇಮಿಡಿಯೇಟ್ ಆಗಿ ಹೋಗಿ ಕೂಡ ಅವ್ರು ಆಂಬುಲೆನ್ಸ್ ವ್ಯವಸ್ಥೆ ಮಾಡ್ಕೊಡ್ಲಿಲ್ಲ, ಏನು ವ್ಯವಸ್ಥೆ ಮಾಡ್ಕೊಟ್ಟಿಲ್ಲ. ಅಲ್ಲಿಂದನೇ ಮೇನ್ ಪ್ರಾಬ್ಲಮ್ ಸ್ಟಾರ್ಟ್ ಆಗಿದೆ ನಮ್ಗೆ. ಆ ಡಾಕ್ಟರ್ ಇಲ್ಲೇನ ಸಿಕ್ಕಿದ್ರು ಕೂಡ ಹೋಗ್ತಿದ್ವಿ. ಅಕಸ್ಮಾತ್ ಇಲ್ಲಿಲ್ಲ ಅವಶ್ಯಕತೆ ಇಲ್ಲ, ಸಿಗ್ತಿಲ್ಲ, ಅದೇ ಗೊತ್ತಿಲ್ಲ ನಮ್ಗೆ. ಅದು ಏನು ವ್ಯವಸ್ಥೆನೇ ಮಾಡ್ಕೊಟ್ಟಿಲ್ಲ ನಮ್ಗೆ ಅಂತ.
ಏನು ಏನು ವ್ಯವಸ್ಥೆ ತಾಲೂಕು ಎಲ್ಲ ಹಾಸ್ಪಿಟಲ್ ಏನು
ಇಲ್ಲ,
ಎಲ್ಲ ಮನೆಗೆ ಹೋದ. ಈ ಗಾಡಿ ವೆಹಿಕಲ್ ಇಲ್ಲಿಂದ ಅಲ್ಲಿಗೆ ಹಾಸ್ಪಿಟಲ್ಗೆ ಹೋದ, ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋದ. ಹಾಸ್ಪಿಟಲ್ಲೇ ಡಾಕ್ಟರ್ ಕರ್ಕೊಂಡೋಗಿ ಇದು ಮಾಡಿ ಅವರು ಏನು ವ್ಯವಸ್ಥೆ ಮಾಡಲ್ಲ, ಬರೀ ಬಟ್ಟೆ ಸುತ್ತಬಿಟ್ಟು ಕಳ್ಸ್ಬಿಟ್ರು. ನಮಗೆ ಆ ಥರ ಗಾಬರಿಯಾಗಿ ತಂದೆ ಎಲ್ಲ ಹೊರಗಡೆ ಹೋಗಿದ್ದ ಅವನು ಅವ್ನು ನಾನೇ ಬರ್ತಾವೆ ಕಾರ್ಗೆ ಅಂತಂದ, ರಾಮನಗರ ಹತ್ರ ಬರ್ತಾ ಇದ್ದೀನಿ ಅಂತಂದ. ಸರಿ ಬೈಪಾಸ್ಗೆ ಹೋದ ನಾವು ಕರ್ಕೊಂಡು ಆ ರಕ್ತ ಹರಿನಾರು ನೋಡ್ನಾರ್ದ್ರೆ ಬೈಕಲ್ಲಿ ಚನ್ನಪಣ್ಣ ಅವ್ನು ಬರೋದಕ್ಕೆ ಹೋಗುವ ಟ್ರೀಟ್ಮೆಂಟ್ ಕೊಡಿಸುವ.
ಬೈಕ್ ಓಡಿಸ್ತಿದ್ದವ್ರು
ನಮ್ಮ ಅಣ್ಣನ ಇಲ್ಲೇ
ಒಂದು
ಒಂದು ತಲೆ ಕಚ್ಚೈತೆ, ಇನ್ನೊಂದು ಕಣ್ಣ ಮೇಲೆ ರೆಪ್ಪೆ ಮೇಲೆ ಅರ್ಧ ಇಂಚ್
ಪಾಪು ದೊಡ್ಡಪ್ಪ. ದೊಡ್ಡಪ್ಪ, ಪಾಪು ದೊಡ್ಡಪ್ಪ.
ಪೊಲೀಸ್ ಬಿಟ್ಬಿಟ್ಟು ಸಾವು ಅಂತ ಬಿಟ್ಬಿಟ್ಟು ಇನ್ನೊಂದ್ಸತಿ ಒಂದ್ಸತಿ ಬಿಟ್ಟರೆ
ಒಬ್ರು ಬಿಟ್ಟವ್ರೆ.
ಇಷ್ಟು ಇಷ್ಟು ಇಲ್ಲಿ ಸ್ಟಾರ್ಟಿಂಗ್ ಬಿಟ್ಟಿದ್ದಾರೆ.
ಎರಡ್ ಸತಿ ಗಾಡಿ ಅಳ್ಳಾಡ್ತದೆ.
ನೆಕ್ಸ್ಟ್ ಇನ್ನೊಬ್ಬ ಬಂದೆ ಮಾಡ್ಕ ಹ್ಯಾಂಡ್ ಆಗ ಸ್ಕಿಡ್ ಹಾಕಿ ಪಾಪ ಕೆಳಗೆ ಬಿಟ್ಟು ಟೆಂಪೋ ಬಂದು ಪಾಪ ತಲೆ ಮೇಲೆ ಕೈ ಕೈ.
ಕೈ. ಎಲ್ಲೋ ನಿಂತಿರೋದು, ಮರ ನಿಂತಿರೋದು, ಮರದಡೆ ನಿಂತಿರೋದು, ಓಡ್ ಬರೋದು, ಆಟ ಹಾಕೋದು, ಗಾಡಿ ಎಳೆದು ಮಾಡೋದು ಅಷ್ಟೇ. ಬಾಯಿ ಬಿಟ್ಟು ಕೇಳ್ಕೊತಾ ಇದ್ರು.
ಪಾಪಗೆ ಇಷ್ಟು ಅಪ್ಪ ಇದೆ ಕಾಣ್ತಾ ಇದೆ.
ಇಲ್ಲಿ ಕಡೆ
ಇದ್ರ ಮೇಲೆ ತಲೆಯಲ್ಲಿ ಇಷ್ಟು ಅಪ್ಪ ಇದೆ, ಬ್ಯಾಂಡೇಜ್ ಕಡಿಮೆ ಇದೆ.
ಏ, ಭಾರಿ ದೌರ್ಜನ್ಯ ಮ್ಯಾಮ್.
ಅವ್ರು ಭಾರಿ ದೌರ್ಜನ್ಯ.
ಬಾಯಿ ಬಿಟ್ಟು ಕೇಳ್ಕೊತಾ
ಅದೇ ಜಾಗದಲ್ಲಿ ಅದಕ್ಕೆ ಜಾಗದಲ್ಲಿ ಅಡ್ಡ ಹಾಕ್ತಾರೆ ಗಾಡಿ.
ನಾವು ಟಚ್ಚೇ ಮಾಡಿಲ್ಲ, ನಾನು ನಾವು ಟಚ್ಚೇ ಮಾಡಿಲ್ಲ ಅವರ, ನಾವು ಅವ್ರಿಗೆ ಟಚ್ಚೇ ಮಾಡಿಲ್ಲ, ನನ್ನ ಕಡೆಯಿಂದ ಏನಿದ್ದಿಲ್ಲ ಅಂತ ಹೇಳಿದ್ದಾರೆ ಹೇಳಿದ್ದಾರೆ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ ಅವರು.
ಅವನ್ನೆಲ್ಲ ಹೇಳ್ತಾರೆ.
ತಪ್ಪಿಸ್ಕೊಳಕ್ಕೆ ಏನ್ ಬೇಕೋ ಅದೇ.
ಟಚ್ ಮಾಡ್ತಾ ಇದ್ರೆ ಯಾಕೆ ಕೊಡ್ತಾರೆ ಸ್ಪಾಟ್ ಇಂದ? ಒಬ್ರು ಇಲ್ಲ ಅಲ್ಲಿ.
ಒಬ್ಬರು ಶೋರೂಮ್ ಬಂದು ಎತ್ತಾ ಇದ್ದಾರೆ, ಅವ್ರ ಪಕ್ಕದಲ್ಲಿ ಒಂದು ಶೋರೂಮ್ ನೂರು ಮೀಟರ್ ದೂರದಲ್ಲಿರೋ ಬಂದು ಕರ್ಕೊಂಡು
ಪಾಪ ಶೋರೂಮ್
ನೋಡಿರೋರು ಇದ್ದಾರಲ್ಲ.
ಇದ್ದಾರೆ, ಸ್ಪಾಟ್
ಶೋರೂಮ್ ಎಲ್ಲ ಬಂದು ಎತ್ತಿರೋದು ಮೇಡಮ್ ಅವರೆಲ್ಲ.